ಹಾಯ್ ಗೆಳೆಯರೇ, ಗೆಳೆಯರದ Maruti Suzuki company Swift Dzire Tours second hand car ಮಾರಾಟಕ್ಕಿದೆ. ಮಾಡಲ್ 2018 ಐತಿ. MH 24 passing ಐತಿ. ಸಿಂಗಲ್ ಓನರ್ ಗಾಡಿ ಐತಿ. ಇನ್ಶೂರೆನ್ಸ್ ಓಕೆ ಐತಿ ಅಂತ ಹೇಳ್ಯಾರ. ಟಯರು ಕೂಡ ಗುಡ್ ಕಂಡೀಷನ್ ಅದಾವ. ಮತ್ತು ಲೆದರ್ ಕುಚಿಂಗ್ ಮಾಡಿಸಿವ್ ಅಂತ ಹೇಳ್ಯಾರ. ಒಳಗೆ ಜನರಲ್ ಸರ್ವಿಸಿಂಗ್ ಚೆಕಪ್ ಎಲ್ಲ ಮಾಡಿಸಿವ್ ಅಂತ ಹೇಳ್ಯಾರ. ಕಾರ್ ಗಾಡಿದ ಇಷ್ಟ ಆಯ್ತಂದ್ರೆ ತೊಗೋಬೋದು. ಹಾಗೆ ನಮ್ಮ Preetham Vehicles YouTube channel video ಯಾರು ಹೊಸಬ್ರು ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ. ಆದಷ್ಟು ನಿಮ್ಗೆ ಯಾರಿಗೆ ವಿಡಿಯೋ ಶೇರ್ ಮಾಡಿರಿ. ವಿಡಿಯೋದಾಗ ಎನಿ ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿರಿ. ರಿಪ್ಲೈ ಮುಖಾಂತರ ನಾವು ನಿಮಗೆ ತಿಳ್ಸೋಕೆ ಪ್ರಯತ್ನ ಮಾಡ್ತೀವಿ. ಅದೇ ರೀತಿ ನಿಮ್ಮ ಇಂಥ ಸೆಕೆಂಡ್ ಹ್ಯಾಂಡ್ ವೆಹಿಕಲ್ಸ್ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅದ್ರ ಫೋಟೋ ಮತ್ತು ಮಾಹಿತಿ ಕಳಿಸ್ರಿ. ಅದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ಫ್ರೀದಾಗ ವಿಡಿಯೋ ಅಪ್ಲೋಡ್ ಮಾಡ್ತೀವಿ. ಗೆಳೆಯರದ Swift Dzire tours ಗಾಡಿ ಮಾತ್ರ ಒಳ್ಳೆ ಕಂಡೀಷನ್ ಐತಿ. ಮಹಾರಾಷ್ಟ್ರ ಪಾಸಿಂಗ್ ಐತಿ. ನಾಲ್ಕು ಟಯರ ಓಕೆದಾವ ಅಂತ ಹೇಳ್ಯಾರ. ಇನ್ಶೂರೆನ್ಸ್ ಫುಲ್ ಐತಿ ಅಂತ ಹೇಳ್ಯಾರ. ಲೆದರ ಕುಚಿಂಗ್ ಮಾಡಿಸ್ಯಾವ ಅಂತ ಹೇಳ್ಯಾರ. ಮತ್ತು ಲೊಕೇಶನ್ ಬೀಡ್ ಜಿಲ್ಲಾ. ಬೀಡ್ ಜಿಲ್ಲಾದಾಗ ಈ ಕಾರ್ ಗಾಡಿ ನಿಮಗೆ ನೋಡಕ್ಕೆ ಸಿಗ್ತೈತಿ. ತೋರ್ ಅಲ್ಲೇ ಹೋಗಿ ನೋಡಬೇಕು. ಇಲ್ಲಿ ಫೋನ್ಯಾಗ ಫೋಟೋ ನೋಡಿ ಯಾವುದೇ ರೀತಿ ವ್ಯವಹಾರ ಮಾಡಬೇಡ್ರಿ. ಲೊಕೇಶನ್ ಇದನ್ನು ಆನ್ಲೈನ್ ಪೇಮೆಂಟ್ದಾಗ ಸಾಕಷ್ಟು ಮೋಸ ಆಗತೈತಿ. ಅದಕ್ಕೆ ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ ಗೆಳೆಯರಿ ಕಾರ್ ಗಾಡಿ. ಮಾರುತಿ ಸುಜುಕಿ ಕಂಪ್ನಿಯ Swift Dzire tours ಐತಿ. 2018 ಮಾಡಲ, ಸಿಂಗಲ್ ಓನರ. ಪ್ರೈಸ್ ಏನು ಹೇಳ್ಯಾರಪ್ಪ ಅಂದ್ರೆ 5,75,000 ಪ್ರೈಸ್ ಹೇಳ್ಯಾರ. ಪ್ರೈಸ್ನ್ಯಾಗ ಹೆಚ್ಚು ಕಡಿಮೆ ಆಕೈತಿ. ಲೊಕೇಶನ್ ಬೀಡ್ ಜಿಲ್ಲಾ. ಈ ಕಾರ್ ಗಾಡಿ ಬಗ್ಗೆ ನಿಮಗೂ ಹೆಚ್ಚಿನ ಇನ್ಫಾರ್ಮೇಷನ್ ಬೇಕಾತಂದ್ರೆ ಓನರ್ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳ್ಬೋದು. ಮತ್ತು ನಮ್ಮ ಸ್ವಿಫ್ಟ್ ಕಾರ್ ಗಾಡಿ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು.